ಸ್ಪೆಷಲ್.
ಇವತ್ತು ಸಂಡೇ, ನಮ್ಮ ಬಡೆ ಸಾಬ್ ಅವರು ತತ್ತಿ ಕಬಾಬ್ ಅಂತೇಳಿ ಮಾಡಾಕತ್ತಾರ. ನೋಡೋಣ ಅದು ಟೇಸ್ಟ್ ಹೆಂಗಿರುತ್ತೆ ಅಂತ.
ಹಂಗಂದ್ರೆ ಇವತ್ತು ರುಚಿ ಏನ?
ಏ ಬೆಂಕಿ, ನೋಡೋಣ.
ಹೌದು, ರುಚಿ.
ನಾಳೆ ಬಂದು ನೀವು ಜಾಸ್ತಿ ಇರಲ್ಲ ಇಲ್ಲೇನು. ಅವ್ನ ಕಡೆ ಏನಾದ್ರೂ ಹೋಗ್ತಾನೆ ಬಿಡು. ಅದು ಬಯಸ್ತದೆ.
ಉಪ್ಪು.
ತೆಗಿಪಾ ಜಲ್ದಿ, ನಮ್ಗೆ ಹಸುವಾಗ್ಯದ ಕಂಡಂಗೆ ಏನು ಕುದಿಯವಲ್ಲು ದಡನ.
ಸಾಕಾಸ್ ಕೈಗೆ.
ಹೆಂಗಾತಪ್ಪ ಬಡೆ ಸಾಬ್ ಇವತ್ತು ರುಚಿ ಇದ್ರದ?
ನೋಡಮ್ ಇವತ್ತು ಫಸ್ಟ್ನೇ ಸಲ.
ಟ್ರೈ ಮಾಡಕತ್ತಿ ಹೊಸ್ದಾಗಿ, ನೋಡಮ್ಮ. ಹಾಲು ಎಲ್ಲ ನಮ್ಮ ಸಬ್ಸ್ಕ್ರೈಬರ್ ಈ ಥರ ನೀವು ಟ್ರೈ ಮಾಡ್ರಿ. ಹೊಸ್ದಾಗಿ ಅದಿದು egg ಕಬಾಬ್ ಅಂತೇಳಿ ನೀವು ಕೂಡ ಟ್ರೈ ಮಾಡ್ರಿ ಎಲ್ಲರೂ.
ಕಾರ್ನ್ಫ್ಲವರ್ ಹಿಟ್ಟು. ಉಪ್ಪು. ಧನ್ಯಾ ಪುಡಿ.
ಮನೆಯಲ್ಲಿ ಚೆನ್ನಾಗಿ ಕುಟ್ಟಿದ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್. ಮನೆಯಲ್ಲಿ ಚೆನ್ನಾಗಿ ಕುಟ್ಟಿದ ಬ್ಯಾಡಗಿ ಮೆಣಸಿನಕಾಯಿ ಪುಡಿ. ಮನೆಯಲ್ಲಿ ಚೆನ್ನಾಗಿ ಕುಟ್ಟಿದ ಗರಂ ಮಸಾಲ. ಮೊಟ್ಟೆ ಕಬಾಬ್ ತಯಾರಿಸಿದ ಸ್ಪೆಷಲ್ ಮಸಾಲ.
ಅಡಿಗೆ ಎಣ್ಣೆ.
ಕೊಡ್ತೇನೆ ಪ್ಲೇಟ್ ಅದಿದೆ. ಹೌದಾ?
ಹಾಯ್ ಸಬ್ಸ್ಕ್ರೈಬರ್ಸ್, ಇವತ್ತು ಸಂಡೇ ಸ್ಪೆಷಲ್ ತಯಾರಿಸ್ತಕ್ಕಂಥ ಮೊಟ್ಟೆ ಕಬಾಬು ನೋಡೋಣ. ಟೇಸ್ಟ್ ಮಾಡಿಲ್ಲ ಇನ್ನು, ಮಾಡ್ತೀವಿ. ಟೇಸ್ಟ್ ಆದ ನಂತರ ನಿಮ್ಮ ರುಚಿ ಹೇಗಿದೆ ಅಂತ ನಾವು ತಿಳಿಸ್ತೀವಿ.
ಹಂಗಾಯ್ತಪ್ಪ.
ಸೂಪರ್ ಆಗ್ಯದ್ರಿ. ನಮ್ಮ ಆಲ್ ಸಬ್ಸ್ಕ್ರೈಬರ್ ಹೇಳೋದೇನಂದ್ರ, ನೀವು ಕೂಡ ಮನೇಲಿ ಇದೇ ಥರ ಟ್ರೈ ಮಾಡಿರಿ. ಟ್ರೈ ಮಾಡಿ ನೋಡ್ರಿ, ರುಚಿ ಹೇಗಿದೆ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ನಮ್ಮ ಬಡೆ ಸಾಬು ಅವ್ರಿಗೆ ತಿಳಿಸ್ರಿ. ಬಡೆ ಸಾಬು, ಇದು ಐಡಿಯಾ ಹೆಂಗ್ ಬಂತಪ್ಪ ನಿನಗಿದ?
ನಮಗೂ ಹಂಗೆ ಬಂತ್ರಿ.
ಯಾರು ಹೇಳಿದ್ರಿ ಇದ್ರ ಬಗ್ಗೆ ಎಲ್ಲ?
ನಮ್ದು ಒಂದು ಆದ್ರೆ ಯೂಟ್ಯೂಬ್ ಚಾನಲ್ ಹಂಗೆ ಬೇರೆ ಬೇರೆ ಬಿಡೋಣ ಅಂತ ನಮಸ್ತ.
ಅಲ್ಲ. ಮಸ್ತ್, ತುಂಬ ಚೆನ್ನಾಗಿದೆ. ಆಲ್ಮೋಸ್ಟ್ ನಾವು ಕೂಡ ಎಲ್ಲಿ ತಿಂದಿಲ್ಲ ಈ ಥರ, ಯಾವ ರೆಸ್ಟೋರೆಂಟಲ್ಲಿ ತಿಂದಿಲ್ಲ, ಎಲ್ಲಿ ದಾಬಾದಲ್ಲೂ ತಿಂದಿಲ್ಲ. ಇದು ಹೊಸದಾಗಿ ಟ್ರೈ ಮಾಡಿರೋದು, ನಮ್ಮ ಬಡೆ ಸಾಬು ಐಡಿಯಾ ಬಂದಿರೋದು ಇದು. ನೀವು ಕೂಡ ಮನೇಲಿ ಟ್ರೈ ಮಾಡಿ ಏನಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ರಿ. ಸಬ್ಸ್ಕ್ರೈಬರ್ಸ್, ಏನೋ ನಮ್ಮ ಹಳ್ಳಿ ಪ್ರತಿಭೆ ಹೊಸದಾಗಿ ಏನೋ ಕ್ರಿಯೇಟ್ ಮಾಡಾಕೈತೆ ನಾವು ಹೊಸ ಹೊಸದಾಗಿ ಈ ಸಂಡೇ ಗೊಮ್ಮಿ ಸ್ಪೆಷಲ್ ಅಂತೇಳಿ ಮಾಡಾಕೈತೆ. ನೀವು ಸ್ವಲ್ಪ ನೋಡ್ರಿ, ಅದು ಹೇಗಿದೆ ಟೇಸ್ಟ್. ನಿಮ್ಮ ಮನೇಲಿ ಕೂಡ ನೀವು ಟ್ರೈ ಮಾಡ್ಕೊಳ್ರಿ. ಅದೇ ರೀತಿ ಮಾಡಿದ ನಂತರ ಏನಾದರೂ ತಪ್ಪು ಇದ್ದಲ್ಲಿ ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪು ತಿಳಿಸ್ರಿ. ಹಂಗೆ ಹಳ್ಳಿ ಪ್ರತಿಭೆ ಬೆಳಕೈತೆ ಬೆಳೆಸ್ರಿ. ಎಲ್ಲರೂ ಕೂಡ ಫಾಲೋ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಹಂಗೆ ಶೇರ್ ಕೂಡ ಮಾಡ್ರಿ.
ಮಾಡಿ.
ಎಲ್ರಿಗೂ ನಿಮ್ಮ ಫ್ರೆಂಡ್ಸ್ ಗ್ರೂಪ್ಗಳಿಗೆಲ್ಲ ಶೇರ್ ಮಾಡ್ರಿ. ಹೊಸದಾಗಿ ಯಾರಾದ್ರೂ ಹಾಸ್ಟೆಲಲ್ಲಿ ಇರ್ತೀರಲ್ಲ, ರೂಮ್ಮೇಟ್ ಇರ್ತೀರಲ್ಲ, ಇದೆಲ್ಲ ಸಣ್ಣ ಚಿಕ್ಕದಾಗಿರುತ್ತೆ. ಇದು ಯಾವ್ದು ಮಾಡಿದ್ರು ಚಿಕ್ಕದಾಗಿರುತ್ತೆ, ನೀವು ಮನೇಲಿ ಮಾಡ್ಕೋಬೋದು. ಸೊ ಇದನ್ನೆಲ್ಲ ನೀವು ಫ್ರೆಂಡ್ಸ್ ಗ್ರೂಪಿಗೆ ಹಾಕಿ ನೀವು ಕೂಡ ಸಬ್ಸ್ಕ್ರೈಬರ್ ಮಾಡಿರಿ. ಆಲ್ಮೋಸ್ಟ್ ಎಲ್ರಿಗೂ ಶೇರ್ ಮಾಡಿರಿ. Okay, thank you.
ಮಾಡಿ. Thank you.